ವಿತರಣೆ ಮಾಡಬೇಕಾಗಿದೆ.
Okay okay
Kolar taluk
sir ಇಲ್ಲಿ
Shri B R Babu Kolar taluk. Parameshwara Palayahalli.
ಆಫೀಸಲ್ಲಿ ನಮ್ಮ ತಾಲೂಕಿನ ನಮ್ಮ ಕರ್ನಾಟಕ ಸರ್ಕಾರದ ಏನು ಇವತ್ತು ಮಹಾ ನಮ್ಮ ಯೋಜನೆಗಳಿತ್ತು, ಈಗ ನಮ್ಮ ಐದು ಯೋಜನೆಗಳಲ್ಲಿ ಶಕ್ತಿ ಯೋಜನೆ, ಗೃಹಜ್ಯೋತಿ, ಗೃಹಲಕ್ಷ್ಮಿ, ಅನ್ನಭಾಗ್ಯ, ಯುವನಿಧಿ ಯೋಜನೆಗಳು ಜಿಲ್ಲಾ ಮಟ್ಟದ ಸಮಿತಿಯನ್ನು ರಚನೆಯಾಗಿ ಒಂದು ವರ್ಷಗಳ ಕಾಲ ಆಯಿತು. ಇವಾಗ ತಾಲೂಕು ಮಟ್ಟದ ಸಮಿತಿಯನ್ನು ಆಲ್ರೆಡಿ ನಾವು ರಚನೆ ಮಾಡಿಬಿಟ್ಟಿದ್ವಿ. ರಚನೆ ಮಾಡಿ ಆಗಿರುವಂತ ಕಮಿಟಿನ ತಿರ್ಗಾ ಬೇಡ ಅಂತ ಹೇಳಿದ್ರು. ಅದನ್ನ ಚೇಂಜ್ ಮಾಡಬೇಕಾಗಿರುವಂತ ಒಂದು ಅವಶ್ಯಕತೆ ಬಂತು. ಅದಕ್ಕೆ ತಿರ್ಗಾ ಚೇಂಜ್ ಮಾಡಿ ಇವಾಗ ನಮ್ಮ ಮುನಿಯಪ್ಪನವರು, ವೇಮಗಲ್ಲು ಮುನಿಯಪ್ಪನವರು ಹಿರಿಯರು, ಹಿರಿಯ ಮುಖಂಡರು, ಅವರಿಗೆ ನಾನು ಇವತ್ತು ನಿಮ್ಮೆಲ್ಲರ ಪರವಾಗಿ, ನಮ್ಮ ಸರ್ಕಾರದ ಪರವಾಗಿ, ನನ್ನ ಪರವಾಗಿ, ಎಲ್ಲ ವೈಯಕ್ತಿಕವಾಗಿ ಅವರಿಗೆ ನಾನು ಧನ್ಯವಾದಗಳನ್ನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ಇವತ್ತು ಅವ್ರಿಗೆ ಅಧಿಕಾರ ಕೊಡುವಂತ ಒಂದು ಸಂದರ್ಭದಲ್ಲಿ ಆಗಮಿಸಿರ್ತಕ್ಕಂಥ ನಮ್ಮೆಲ್ಲರಿಗೂ ಮಾರ್ಗದರ್ಶಕ ಅಂತ ಹಿರಿಯರಾದಂತ ನಮ್ಮ ಸಿ ಎಂ ಮುನಿಯಪ್ಪನವರು ಬಂದಿದ್ದಾರೆ. ಇವತ್ತು ಖುಷಿಯಾದಂತ ಒಂದು ದಿವಸ. ಸಿ ಎಂ ಮುನಿಯಪ್ಪನವರು ಎಲ್ಲೂ ಬರೋದಿಲ್ಲ, ಅವರು ತುಂಬಾ ಸೈಲೆಂಟ್ ಆಗಿರ್ತಾರೆ. ಅವರಿಗೆ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಅದೇ ರೀತಿ ನಮ್ಮ ಎಂ ಎಲ್ ಸಿ ಅನಿಲ್ ಅಣ್ಣವರು, ನಮ್ಮ ಜಿಲ್ಲಾ ಪಂಚಾಯತಿ ಶಿವಕುಮಾರ್ ಅವ್ರ ಅವ್ರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಹಾಗೆ ನಮ್ಮ ಗೋಪಾಲ್ ಗೌಡರು, ನಮ್ಮ ನನಗೆ ಆತ್ಮೀಯ ಕೋಲಾರಲ್ಲಿ ಅಂದ್ರೆ ಇಬ್ರು ಇದ್ದಾರೆ, ನಮ್ಮ ಗಂಗಣ್ಣವರು, ನಮ್ಮ ಚಿಟ್ಟಿ ಇಬ್ರು. ನಮ್ಮ ಗಂಗಣ್ಣವರು ಬಂದಿದ್ದಾರೆ, ಅದನ್ನು ಖುಷಿನೇ ನನಗೆ ಇವತ್ತು. ಮುಖ್ಯವಾಗಿ ಈ ಯೋಜನೆಗಳು, ಐದು ಯೋಜನೆಗಳೇನಿದೆ, ಇದು ಐದು ಯೋಜನೆಗಳು ನಮಗೆ ಹೆಣ್ಣು ಮಕ್ಕಳಿಗೆ ಸಂಬಂಧಪಟ್ಟಿದ್ದಂತ ಯೋಜನೆಗಳಿದೆಲ್ಲ. ಯಾಕಂದ್ರೆ ಅವರೇ ತಾನೇ ಮನೇಲಿ ನೋಡ್ಕೊಳ್ಳೋದು. ಇವತ್ತು ನಮ್ಮ ನಗರಸಭೆ ಅಧ್ಯಕ್ಷರು ಹೆಣ್ಮಕ್ಳೇ, ಅದರಿಂದ ನಮ್ಮ ನಗರಸಭೆ ಅಧ್ಯಕ್ಷರಂತ ಲಕ್ಷ್ಮೀದೇವಪ್ಪನವ್ರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ನಮ್ಮ ತಹಸೀಲ್ದಾರ್ ಅವರು, ನಮ್ಮ ಹನೀಫ್ ಅವರು. ಸಿಂಪಲ್ ಆಗಿ ಇವತ್ತೇನು ಅಂತ ಹೇಳಿದ್ರೆ, ಒಂದು ಕಾರ್ಯಕ್ರಮ ಅಂತ ಹೇಳಿದ್ರೆ ಸುಮ್ಮನೆ ಬಂದು ಆದೇಶ ಪತ್ರ ಕೊಟ್ಬಿಟ್ಟು ನೀವು ಕೆಲಸ ಮಾಡಿ ಅಂತ ಹೇಳೋದಲ್ಲ. ನಾಲ್ಕು ಜನಕ್ಕೆ ಗೊತ್ತಾಗ್ಬೇಕು ಏನ್ ಇವಾಗ ನಮ್ಮ ಮುನಿಯಪ್ಪನವರು ಕೆಲಸ ಏನು, ಅವ್ರು ಏನ್ ಮಾಡ್ಬೇಕು ಅಂತ. ಈ ತಾಲೂಕಲ್ಲಿರ್ತಕ್ಕಂಥ ಹೆಣ್ಣು ಮಕ್ಕಳಿಗೆ ಎರಡು ಸಾವಿರ ರೂಪಾಯಿ ಬರುವಂತದ್ದು ಏನಾದ್ರೂ ಸಮಸ್ಯೆ ಆದಾಗ ಇಲ್ಲಿ ಬಂದ್ರೆ ಆ ಸಮಸ್ಯೆ ಸಾಲ್ವ್ ಆಗುತ್ತೆ. ಈ ತಾಲೂಕಲ್ಲಿ ಬಸ್ಸಲ್ಲಿ ಓಡಾಡುವಂತ ಮಹಿಳೆಯರಿಗೆ ಏನಾದ್ರೂ ಸಮಸ್ಯೆ ಇದ್ದಾಗ ಅವ್ರ ಹತ್ರ ಬಂದು ಆ ಸಮಸ್ಯೆಯನ್ನು ಬಗೆಹರಿಸಬಹುದು. ಆಮೇಲೆ ನಮ್ಮ ಅನ್ನಭಾಗ್ಯ ಹತ್ತು ಕೆಜಿ ಅಕ್ಕಿ ಕೊಡುವಂತದ್ದು, ಆ ಅಕ್ಕಿದ್ರಲ್ಲಿ ಏನಾದ್ರೂ ವ್ಯತ್ಯಾಸಗಳಿದ್ದಾಗ ಇಲ್ಲಿ ಬಂದಾಗ ಆ ವ್ಯತ್ಯಾಸಗಳು ಪರಿಹಾರ ಆಗ್ತವೆ.
ಯುವನಿಧಿಗೂ ಅಷ್ಟೇ, ಏನಾದ್ರೂ ವ್ಯತ್ಯಾಸ ಇದ್ದಾಗ ಇಲ್ಲಿ ಬಂದ್ರೆ ಪರಿಹಾರ ಆಗುತ್ತೆ. ಆಮೇಲೆ ಗೃಹಜ್ಯೋತಿಯೂ ಅಷ್ಟೇ, ವ್ಯತ್ಯಾಸ ಇದ್ದಾಗ ಈ ಕಚೇರಿಗೆ ಬಂದ್ರೆ ಇಲ್ಲಿ ಇವರು ಅದನ್ನ ಸಾಲ್ವ್ ಮಾಡ್ತಾರೆ, ಅಧಿಕಾರಿಗಳನ್ನ ಕರೆಸಿ ಮಾತಾಡಿ ಸಾಲ್ವ್ ಮಾಡ್ತಾರೆ. ಯಾಕೆ ಅಂತ ಹೇಳಿದ್ರೆ ಜನಗಳಿಗೆ ಗೊತ್ತಾಗ್ಬೇಕಂದ್ರೆ ಎಲ್ಲಿ ಹೋಗ್ಬೇಕು, ಯಾರು ನೋಡ್ಬೇಕು, ಯಾರು ಮಾತಾಡ್ಬೇಕು ಅನ್ನೋದು ಒಂದು ಬೇಕಾಗುತ್ತೆ. ಅದರಿಂದ ಇವತ್ತು ಇಲ್ಲಿ ಯಾಕಂದ್ರೆ ಎಲ್ಲಾ ತಾಲೂಕಲ್ಲಿ ಗ್ಯಾರಂಟಿ ಅಧ್ಯಕ್ಷರಿಗೆ ಎಲ್ಲೆಲ್ಲಿ ಆಫೀಸ್ಗಳು ಕೊಟ್ಟಿದ್ದಾರೋ ಗೊತ್ತಿಲ್ಲ. ನಮ್ಮ ಜಿಲ್ಲಾ ಗ್ಯಾರಂಟಿ ಅಧ್ಯಕ್ಷ ಶಿವಕುಮಾರ್ ಅವರಿಗೆ ನಾವು ಜಿಲ್ಲಾ ಪಂಚಾಯತ್ ಆಫೀಸಲ್ಲಿ ಆಫೀಸನ್ನ ಕೊಡಿಸಿದ್ವಿ. ಇಲ್ಲಿ ಅವರು ಅಲ್ಲೂ ಆಫೀಸ್ ಮಾಡ್ತಾ ಇದ್ದಾರೆ. ಇವಾಗ ತಾಲೂಕು ಅಧ್ಯಕ್ಷರಿಗೆ ನಮ್ಮ ಮುನಿಯಪ್ಪನವ್ರಿಗೆ ಆಫೀಸ್ ಕೊಡ್ಬೇಕು ಅಂದ್ರೆ ಒರಿಜಿನಲ್ ಆಗಿ ಆಫೀಸ್ ಬಂದ್ಬಿಟ್ಟು ಶಾಸಕರ ಕಚೇರಿ, ತಾಲೂಕ್ ಪಂಚಾಯತಿನಲ್ಲಿ ಇದು ಶಾಸಕರ ಕಚೇರಿ. ಇವ್ರು ನನಗೆ ಕೊಡ್ಬೇಕಾಗಿದೆ ಆಫೀಸ್. ನನಗೇನ್ ಮಾಡಿದ್ರು ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾದಂತ ಸುರೇಶ್ ಅಣ್ಣ ಅವರು ಅವರ ಆಫೀಸನ್ನ ನಾನು ಯೂಸ್ ಮಾಡ್ಕೊಂಡಿನಿ ಅಂತ ನಮ್ಗೆ ಆ ಆಫೀಸನ್ನ ಬಿಟ್ಕೊಟ್ರು. ಅದಕ್ಕೆ ನಮ್ಮ ಆಫೀಸನ್ನ ನಮ್ಮ ಮುನಿಯಪ್ಪಣ್ಣ ಅವ್ರಿಗೆ ಬಿಟ್ಕೊಟ್ಟಿದ್ದು, ಆ ಆಫೀಸನ್ನ ನೀವು ಯೂಸ್ ಮಾಡ್ಕೊಳ್ಳೋಣ ಎಲ್ಲ. ಅಂದ್ರೆ ಮುನಿಯಪ್ಪಣ್ಣ ಅವ್ರ ಕೋಸಕ್ಕಿಂತೂ ಈ ತಾಲೂಕಿನ ಜನಕ್ಕೋಸ್ಕರ ಒಂದ್ ಜಾಗದಲ್ಲಿ ಸೆಂಟ್ರಲ್ ಜಾಗದಲ್ಲಿ ಇರ್ಲಿ ಅಂತ ನಾವು ಕೊಟ್ಟಿದ್ದೀವಿ ಅವ್ರಿಗೆ ಆಫೀಸ್. ಅಂದ್ರೆ ಮುನಿಯಪ್ಪಣ್ಣ ಅವ್ನ ಹಿರಿಯರು, ಎಲ್ಲ ಗೊತ್ತಿರುವಂತವ್ರು, ಎಲ್ಲಾ ರೀತಿಯಾದಂತ ತಿಳ್ಕೊಂಡಿರೋರು, ಜನಕ್ಕೆ ಒಳ್ಳೇದು ಮಾಡ್ತಾರೆ ಅಂತ ಒಂದು ನಂಬಿಕೆ ಮೇರೆಗೆ ಅವ್ರು ಒಳ್ಳೇದು ಮಾಡಿದ್ರೆ ಇನ್ನು ಒಳ್ಳೇದು ಮಾಡ್ತಾರೆ ಅಂತ ಒಂದು ನಂಬಿಕೆ ಮೇಲೆ ಅವ್ರನ್ನ ಆ ಸ್ಥಾನದಲ್ಲಿ ನಾವು ಕುಂಡ್ರಿಸಿದ್ದೀವಿ. ಅದೇ ರೀತಿ ಇವತ್ತು ನಮ್ಮ ಅನಿಲನ್ನ ಇಷ್ಟೊತ್ತು ಹೇಳ್ಕೊಂಡು ಬಂದ್ರು ಯಾರ್ಯಾರು ಏನೇನು ಅವಕಾಶಗಳನ್ನ ಕೊಟ್ಟಿದ್ದೀವಿ ಅಂತ. ಈ ಅವಕಾಶಗಳು ಯಾವುದೇ ಕೊಡ್ಬೇಕಂದ್ರೂ ಸ್ಟಾರ್ಟಿಂಗ್ ಅಲ್ಲಿ ನಾನು ಶಾಸಕನಾದ್ಮೇಲೆ ಮೂರು ತಿಂಗಳಲ್ಲಿ ಸಿ ಎಂ ಅವ್ರ ನೇತೃತ್ವದಲ್ಲಿ ಒಂದು ಸಭೆ ಸೇರಿ ನಾವು ಎಲ್ ಎಚ್ ಅಲ್ಲಿ ಸೇರಿ ಅಲ್ಲಿ ಲಿಸ್ಟ್ ಮಾಡಿದ್ವಿ, ಎಲ್ಲೆಲ್ಲಿ ಯಾರ್ಯಾರನ್ನ ಏನೇನ್ ಮಾಡ್ಬೇಕು ಅನ್ನೋದನ್ನ ಲಿಸ್ಟ್ ಮಾಡಿದ್ವಿ. ಆ ಲಿಸ್ಟ್ ಪ್ರಕಾರವಾಗಿ ನಜೀರ್ ಅಣ್ಣ ಅವರು, ನಾನು, ಅನಿಲ್ ಅಣ್ಣವರು ನಾವೆಲ್ಲರೂ ಸೇರಿ ಅದರ ಪ್ರಕಾರವಾಗಿ ನಮ್ಗೆ ನಮ್ಗೆ ಏನೇನ್ ಮಾಡ್ಬೇಕು ಮಾಡ್ಕೊಂಡು ಬರ್ತಾ ಇದೀವಿ. ಮುಂದಿನ ದಿನಗಳಲ್ಲಿ ಇನ್ನ ಒಳ್ಳೆ ಕೆಲಸವನ್ನು ಮಾಡ್ತೀವಿ, ಒಳ್ಳೆ ಅಭಿವೃದ್ಧಿಯನ್ನ ಮಾಡ್ತೀವಿ, ಒಳ್ಳೆ ರೀತಿಯಾದಂತ ನಡ್ಕೊಂಡು ಹೋಗ್ಬೇಕು ಅನ್ನೋ ಒಂದು ಉದ್ದೇಶ ಇದೆ ನಮಗೆ. ಖಂಡಿತವಾಗ್ಲೂ ನಾವು ಅದನ್ನ ಮಾಡ್ತೀವಿ ಅಂತ ಹೇಳ್ತಾ ತಿಳಿಸ್ತೀನಿ. ಎಲ್ಲರಿಗೂ ಅವಕಾಶ ಸಿಗುತ್ತೆ, ತಾಳ್ಮೆಯಿಂದ ನಾವು ಇರ್ಬೇಕು, ತಾಳ್ಮೆಯಿಂದ ಅವಕಾಶ ಇರಬೇಕು. ದೊಡ್ಡವರು ಒಂದು ಮಾತು ಹೇಳ್ತಾ ಇದ್ರು, ಐನೂರು ಅಡಿ ಬೋರ್ವೆಲ್ ಕೊರ್ದು ನೀರ್ ಯಾಕಪ್ಪ ಇರ್ತೀರಾ, ಮೂರಡಿ ಕುಡಿ ತೆಗೆದ್ಬಿಟ್ಟು ಒಂದು ಗಿಡ ಹಾಕಿದ್ರೆ ಆ ಗಿಡನೇ ಆ ನೀರನ್ನ ಇಲ್ಲಿ ತರಿಸುತ್ತೆ ಅಂತ. ಆ ರೀತಿಯಲ್ಲಿ ಎಲ್ಲರಿಗೂ ಅವಕಾಶ ಸಿಗುತ್ತೆ, ಸಿಗದೆ ಹೋಗೋದಿಲ್ಲ. ಒಂದ್ ದಿವಸ ಒಂದಾಗ್ಬೋದು. ಅವಕಾಶಗಳು ವಂಚಿತ ಯಾರಿಗಾಗುತ್ತೋ ಅವ್ರಿಗೆ ಇನ್ನ ಏನೋ ಒಳ್ಳೇದಿದೆ ಅಂತ ಲೆಕ್ಕ, ಮುಂದಕ್ಕೆ ಏನೋ ಒಳ್ಳೇದಿದೆ ಅಂತ ಲೆಕ್ಕ. ಎಕ್ಸಾಂಪಲ್ಗೆ ನಮ್ಮ ಜಂಬಾಪುರ ವೆಂಕಟರಾಮ್ ಅಂತ ಅವರು ಬಿ ಎಸ್ ಎನ್ ಸೊಸೈಟಿಯಲ್ಲಿ ಸೋಲ್ಸ್ಬಿಟ್ರು ನಮ್ಮನ್ನ. ಆ ಅದೇ ನಮ್ಮವರೇ, ನಮ್ಮ ಲೀಡರ್ಸ್ಗೆ ಅವ್ರನ್ನ ಬಿ ಎಸ್ ಎನ್ ಸೊಸೈಟಿನಲ್ಲಿ ಸೋಲ್ಸ್ಬಿಟ್ರು ಅವ್ರನ್ನ. ನಮಗೂ ಬೇಜಾರಾಯ್ತು, ಪಾಪ ಬಿ ಎಸ್ ಎನ್ ಸೊಸೈಟಿ ಸೋಲ್ಸ್ಬಿಟ್ರಲ್ಲಪ್ಪ ನಮ್ಮವ್ರೆ ಅಂದ್ಬಿಟ್ಟು ಒಂದು ಬೇಜಾರಾಯ್ತು. ಆಮೇಲೆ ನಮ್ಮಲ್ಲಿ ಪಿ ಎಲ್ ಡಿ ಬ್ಯಾಂಕ್ ಅವ್ರಿಗೆ ನಾಮಿನಿ ಮಾಡಿ ತಾಲೂಕು ಉಪಾಧ್ಯಕ್ಷರು ಮಾಡ್ಬಿಟ್ವಿ. ಅಂದ್ರೆ ಅವರು ಒಂದು ಸೊಸೈಟಿ, ಒಂದು ಪಂಚಾಯತಿನಲ್ಲಿ ಇರ್ತಾ ಇದ್ರು ಅಂತವ್ರನ್ನ ತಾಲೂಕ್ ಲೆವೆಲ್ ತಗೊಂಡ್ ಬಂದು ಕುಂಡ್ರಿಸ್ಬಿಟ್ವಿ ಅವ್ರನ್ನ. ಹಂಗೆ ಒಂದ್ರಲ್ಲಿ ಯಾವ್ದಾದ್ರು ನಾವು ವಂಚಿತರಾದ್ರೆ ಇನ್ನೊಂದ್ ಯಾವ್ದೋ ಒಳ್ಳೇದು ನಮ್ಗೆ ಕಾಯ್ತಾ ಇದೆ ಅನ್ನೋದಕ್ಕೆ ಒಂದು ನಿದರ್ಶನ ಆಗ್ಬೇಕು ಅನ್ಕೊಂಡು ನಾವು ಮುಂದುವರಿಬೇಕು ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.